ಖರ್ಚು ವೆಚ್ಚಗಳಿಗೆ ಸರಬರಾಜು ಮಾಡಿದಂತ ಹಾಗೆ ಮಾಡೋ ಮಟ್ಟಕ್ಕೆ ನಿಂತ ಈ ಸಂದರ್ಭದಲ್ಲಿ ನಮ್ಮ ಜೆಡಿಎಸ್ನ ರಾಜ್ಯ ಘಟಕದ ಯುವ ಅಧ್ಯಕ್ಷರಾದಂಥ ಸನ್ಮಾನ್ಯ ನಿಖಿಲ್, ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಇವತ್ತು ದಿವಸ ಸೇರಿದ್ದೇವೆ. ಬಂದಂತ ಎಲ್ಲ ಗೌರವಿತ ಮುಖಂಡರಿಗೆ ಸ್ವಾಗತ ಬಯಸ್ತಾ, ಏನು ಈ ಸಮಯದಲ್ಲಿ ಹೋರಾಟ ಕೈಗೆ ತಗೊಂಡಿದ್ರೆ, ಈ ದಿನ ರಾಜ್ಯದ 6.5 ಕೋಟಿ ಜನತೆಯ ಭವಿಷ್ಯನ ಗಾಳಿ ತೂರಿ ನೆಮ್ಮದಿಯ ಬದುಕು ಈ ದಿನ ಇವತ್ತು ನಡೆದಿದ್ರೆ, ಏನಲ್ಲಿ ನಡೆದಿದ್ರೆ ಹೋರಾಟ ತೀವ್ರಗತಿಯಲ್ಲಿ ಆಗಬೇಕು. ದೇಶ ಜಾತ್ಯತೀತ ಜನತಾದಳ, ಕಾಂಗ್ರೆಸ್ನ ದುರಾಡಳಿತ, ಪರಿಶಿಷ್ಟ ಜಾತಿ ಪಂಗಡಗಳ ಸರ್ಕಾರದಿಂದ ಬಂದಂತ ಅನುದಾನಗಳನ್ನು, ಹಣಗಳನ್ನ ದುರುಪಯೋಗ ಪಡಿಸಿಕೊಂಡು.